ತಾರೆ ಮಡಿಲಿಗೆ ನೀನು ಅತ್ತು ಕುಡಿದ ಬೆಳ್ಳಿ ಒಳ್ಳೆ ಇಲ್ಲಿದೆ, ಒಳ್ಳೆ ಇಲ್ಲಿದೆ. ನಿನ್ನ ಮಗುವ ಹಸಿವಿನಳುವ ಕೇಳೆ ಕಾದಿದೆ.
ಕರುಗಳು ಚೆನ್ನಾಗಿ ಬೀಳ್ತವೆ. ಈಗ ಏಕಲವ್ಯನ ಅಲ್ಲಿಗೆ ಹೋಗಿ ಕೊಡ್ಸ್ಕೊಬಂದು ಈ ಸರಿ ಬ್ಲಡ್ ಲೈನ್ ಚೇಂಜ್ ಮಾಡೋದು ಅಂದ್ಬಿಟ್ಟು ಕಿಚ್ಚ ಊರಿಗೆ ಕೊಡಿಸ್ತು. ಮಲ್ಲಿಕಾರ್ಜುನ, ಲಲಿತಾದ್ರಿಪುರ, ವರುಣ ಹೋಬಳಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ. ಇದು ಏಕಲವ್ಯನ ಮಗಳು ಕಾವೇರಿ. ಸೀಮಂತ ಸರ್ ಎಂಟು ತಿಂಗಳು ತುಂಬಿ ಒಂಬತ್ತು ತಿಂಗಳು ಬೀಳ್ತು. ಅವು ಸೀಮಂತ ಮಾಡ್ಬೇಕು ಅಂದ್ಬಿಟ್ಟು ದೇವ್ರು ಜನಗಳಿಗೆಲ್ಲ ಮಾಡ್ತಾರೆ, ನಮ್ಮ ದೇವ್ರ ಕಾವೇರಿಗೆ ಮಾಡೋದ ಅಂದ್ಬಿಟ್ಟು ಸೀಮಂತನ ಮಾಮೂಲಿ ಏನು ಮಾಡ್ತಾರೆ ಲೇಡೀಸ್ಗೆ, ಒಬ್ಬ ಮಹಿಳೆಗೆ ಏನು ಮಾಡ್ತಾರೆ ಪ್ರೆಗ್ನೆಂಟಲ್ಲಿ ತೊಟ್ಲು ಇದು ಸೀಮಂತ ಏನು ತರ ಚೀರ ತಂದು ಹಣ್ಣು ಹಂಪಲ ಎಲ್ಲ ತುಂಬಿ ಎಲ್ಲನೂ ಹನ್ನೆರಡು ತಟ್ಟೆ ತುಂಬ್ತಾರೆ ಲೇಡೀಸ್ಗಳಿಗೆ. ಹಂಗೆ ಸೇಮ್ ಹೆಂಗೆ ಮಾಡಿದ್ರು ಲೇಡೀಸ್ಗೆ ಆ ಥರ ಸೀರೆ ಹಾಕಿ ಎಲ್ಲನೂ ಹಾಕಿ ಎಲ್ಲ ಏನು ಮಾಡಬೇಕು ಎಲ್ಲನೂ ಮಾಡ್ದೋ. ಒಂದು ನೂರು ನಮ್ಮ ಊರಲ್ಲಿ ಹಿರಿಯರೆಲ್ಲ ಹೇಳಿ ಎಲ್ಲ ಒಂದು ನೂರು ನೂರೈವತ್ತು ಸೀಟ್ ಬಂದೆಲ್ಲ ಎಲ್ಲ ಬಂದು ಆಶೀರ್ವಾದ ಮಾಡಿ ಪಾಪ ತಿಂಡಿ ಗಿಂಡಿ ಭೋಜನ ಮಾಡಿದ ಮಾಡ್ಕೊಂಡು ಕಾವೇರಿಗೆ ಆಶೀರ್ವಾದ ಮಾಡಿಬಿಟ್ಟು ಹೋದರು. ಮಾಡ್ದೋ ಪಾಪ ದೇವ್ರಿಗೆ ಮಾಡೋ ಕೆಲಸ ಮಾಡ್ದೋ ಚೆನ್ನಾಗಿ. ನಾವು ಮಾಡ ಮಾಡಿಸ್ಕೊಳ್ಳೋ ಪುಣ್ಯ ತಂದವಳೆ ಅವಳು ಕಾವೇರಿ, ಅದರಿಂದ ಮಾಡ್ದೆ ಸರ್. ಏಕಲವ್ಯನ ಮಗಳು ಸರ್. ಹೋಗಿದೆ ಸರ್ ನಾವು ಇನ್ನು ಹದಿನೈದು ದಿನ ಇತ್ತು ಸರ್ ತುರುವೇಕೆರೆಗೆ ವ್ಯಾಪಾರ ಆಗಿತ್ತು ಅದು ಇಪ್ಪತ್ತಾರು ಲಕ್ಷಕ್ಕೆ ಏಕಲವ್ಯ. ಇನ್ನು ಹದಿನೈದು ದಿವಸ ಹಾಕೋ ಟೈಮ್ ಇತ್ತು. ಆಗ ಇವ್ರ ತಾಯಿ ಈಟಿಗೆ ಬಂತು. ಅವಾಗ ತಗೋಗಿ ಬನ್ನೂರ್ಲೆ ಕೃಷ್ಣೇಗೌಡರು ತೋಟದಲ್ಲಿ ಇತ್ತು ಚುಕ್ಕಿ ಫಾರಮಲ್ಲಿ, ಅವಾಗ ಅಲ್ಲೇ ಕೊಡ್ಸ್ಕೊಂಬಂದು ಒಂದೇ ಸರಿ ಫಲ ಆಯ್ತು ಇವ್ರ ತಾಯಿ. ಫಲ ಆದಮೇಲೆ ಇದು ಹಂಗೂ ಎಷ್ಟು ತಿಂಗಳು ಸಹ ಹತ್ತು ತಿಂಗ್ಳು ಹತ್ತು ತಿಂಗಳ ಮೇಲೆ ಎರಡು ದಿನ ಮೂರು ದಿನ ತಡೆದ್ಬಿಡ್ತು ಕರ ಹಾಕ್ಬೇಕಾರೆ ಇವ್ರ ತಾಯಿ ದಿನ. ಭಾರಿ ಸೈ ಉದ್ದ ಪನ್ನ ಸೈಜು ತೂಕ ಚೆನ್ನಾಗಿ ಉಟ್ಬಿಟ್ಟಿತ್ತು ಕಾವೇರಿ. ಹೈಟು ಪರ್ಸನಾಲಿಟಿ ಚೆನ್ನಾಗಿ ಬೆಳೆದಾಳೆ. ಆಮೇಲೆ ಗುಣದಲ್ಲಿ ಮಾತ್ರ ಮನುಷ್ಯರಿಗಿಂತೂ ಗುಣ ಐತೆ ಸರ್. ಗುಣದಲ್ಲೇ ನಮ್ಮ ಮಕ್ಕಳಿಗಿಂತ ಹೆಚ್ಚಾಗಳೆ. ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಬರ್ತಾಳೆ. ಆಮೇಲೆ ಒಂದು ಆರು ತಿಂಗಳು ಮನೆ ಒಳಗಡೆ ಮನಿಕತ್ತಿದ್ಲು ಇವಳು. ಅವ್ರ ತಾಯಿಯಿಂದ ಹಾಲು ಕುಡಿಸ್ಬಿಟ್ಟು ನಮ್ಮ ಮಗಳಲ್ಲೇ ಮನ್ಸ್ಕತ್ತಿದ್ದು ಆರು ತಿಂಗಳ ಗಂಟಲು. ಸೀಮಂತನ ಸರ್ ಯಾರೋ ಮಾಡ್ಬೇಕು ಅಂದ್ಬಿಟ್ಟು ಸೀಮಂತ ಅಂದ್ರೆ ಸರ್ ಒಬ್ಬರು ಮನುಷ್ಯರಿಗೆ ಎಷ್ಟೊಂದು ದಾರಿ ಮಾಡ್ತೀವಿ. ಇದು ಮೂಕ್ ಪ್ರಾಣಿ, ನಮ್ಮ ಮನೇಲೆ ಮಗಳಿದ್ದಂಗೆ ಇವಳು. ಇವಳಿಗೆ ಮಾಡ್ಬೇಕಲ್ಲ. ಆಮೇಲೆ ಎಲ್ಲ ಹೇಳ್ತಿರೋ ಚೆನ್ನಾಗಿ ಸಾಕಿದ ಕರನ ಕೆನಾರ ಮಾಡೋ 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 ಅಂತ. ಅದಕ್ಕೆ ಸೀಮಂತ ಮಾಡೋ ಅಂದ್ಬಿಟ್ಟು ದೇವ್ರಿಗೆ ಮಾಡಿದ್ರೆ ಎಲ್ಲಿಗೆ ಹೋಯ್ತದೆ ಸರ್ ಅಂದ್ಬಿಟ್ಟು ದೇವ್ರಿಗೆ ಸೀಮಂತ ಮಾಡ್ಬೇಕಲ್ಲ ಅಂದ್ಬಿಟ್ಟು ಮಾಡ್ದೋ. ಬೆಡ್ ಲೈನಲ್ಲಿ ಸಹ ಕರ ಬೀಳ್ಬೇಕು ಅಂತಂದರೆ ಬೆಡ್ ಲೈನ್ ಚೇಂಜ್ ಆಯ್ತದೆ ಸರ್. ನಾವು ಹೆಂಗೆ ಅನ್ಕೋತೀವಿ ಹಂಗೆ ಕರ ಬೀಳ್ತವ. ಕಳ್ತು ಉದ್ದ ಪನ್ನ, ಕಾಲುಗಳು ಉದ್ದ, ದಪ್ಪಿಣ್ಣು, ಆಮೇಲೆ ಹೈಟು ಪರ್ಸನಾಲಿಟಿಲಿ ಬ್ಲಡ್ ಲೈನ್ ಚೇಂಜ್ ಆಯ್ತು ಚೇಂಜ್ ಆಯ್ತು ಚೆನ್ನಾಗಿ ಬೀಳ್ತಾವೆ ಸರ್. ಅವಾಗ ಎಲ್ಲ ಚೆನ್ನಾಗೈತೆ. hallikar ಬೆಳಿಬೇಕು, hallikar ಉಳಿಬೇಕು ಸರ್. ಎಲ್ಲ ರೈತ ಬಾಂಧವರಿಗೆಲ್ಲ Hallikar ಬೆಳಿಬೇಕು, hallikar ಉಳಿಬೇಕು. ಹಳ್ಳಿಕಾರ್ಗೆ ಎಂತೆಂಥವ್ರಿಗೆ ಏನೇನೋ ಹೋಗಿ ಮಾಡ್ತಾರೆ, ನಮ್ಮ ಹಳ್ಳಿಕಾರ್ಗೆ ಮಾಡೋದೇನು? ಆವಾಗ ನಮ್ಮ ತಾತ ಅವರೆಲ್ಲ, ನಮ್ಮ ತಾತ ನಮ್ಮ ತಂದೆಯವರೆಲ್ಲ ಹಳ್ಳಿಕಾರಿಂದ ಬೆಳೆದಿರೋದು. hallikar ಹಾಲು ಕುಡ್ಕೊಂಡು ಹೊಲ ಹೊತ್ಕೊಂಡು ಹಳ್ಳಿಕಾರಿಂದ. ಇವಾಗ ನೆಕ್ಸ್ಟ್ ಪೀಳಿಗೆಗೆ ನಮ್ಮ ತಂದೆ ನಮ್ಮ ತಾತ ಹಳ್ಳಿಕಾರಲ್ಲೇ ಹೊಲ ಉಳ್ತಿದ್ರು, ಗಾಡಿ ಹೊಡಿತಿದ್ರು ಎಲ್ಲರ ಮೇಲೆ. ಇವಾಗ ನಮ್ಮ ಕ ನಮ್ಮ ತಂದೆ ನಮ್ಗೆ ಹೇಳ್ಕೊಟ್ರು, ನಾವು ನಮ್ಮ ಮಕ್ಳಿಗೆ ಹೇಳ್ಕೊಡಕ್ಕೆ ಇನ್ನೊಂದು ಸ್ವಲ್ಪ ದಿನ ಕಳೆದ್ರೆ ಫೋಟೋದಲ್ಲಿ ತೋರ್ಬೇಕಾಯ್ತದ, ನೋಡಪ್ಪ ಇದು hallikar, ಈ ಕೊಂಬು ಹಿಂಗ, ಈ ಎಡೆ ರೇಕಿರ್ಬೇಕು, ಸುಳಿಗಿರ್ಬೇಕು ಅಂತ ಫೋಟೋದಲ್ಲಿ ತಗೊಂಡು ನೆಕ್ಸ್ಟ್ ಟೈಮ್ಗೆ ನೆಕ್ಸ್ಟ್ ಜನ್ರೇಷನ್ಗೆ ಅದನ್ನೇ ತೋರ್ಬೇಕಾಯ್ತದ. ಈ ತಳಿ ಉಳ್ತಾ ಹೋಯ್ತಾ ಇದ್ರೆ, ತಳಿ ಬೆಳಕ ಹೋಯ್ತಾರೆ hallikar. ಅವಾಗ ಈಗ ನಮ್ಮಿಂದ ನಮ್ಮ ಮಕ್ಕಳು ನೋಡ್ತಾರೆ, ನಮ್ಮ ತಾತಿಂದ ನಮ್ಮ ತಂದೆ ನೋಡೋರು, ನಮ್ಮ ತಂದೆಯಿಂದ ನಾವು ನೋಡಿದ್ರು, ನಮ್ಮಿಂದ ನಮ್ಮ ಮಕ್ಕಳು ಮುಂದುವರಿಸ ಹೋಗ್ಬೋದು ಸರ್. ಹಳ್ಳಿಕಾರನ್ನ ಮಾಡ್ಬೋದು. ಯಾರ್ಯಾರಲ್ಲಿ ಸೀಮಂತ ಮಾಡಿದ್ರ hallikar ಬೆಳಿಬೇಕು, hallikar ಉಳಿಬೇಕು. ನಮ್ಮೊಂದು ಆಸೆ ಇತ್ತು ಸರ್, ಹಳ್ಳಿ ಮಾಡ್ಬೇಕಲ್ಲ ಸೀಮಂತ ಮಾಡ್ಬೇಕು ಅಂದ್ಬಿಟ್ಟು ಮಾಡ್ದೋ. ಪಾಪ ಅವ್ರವ್ರ ಅನುಕೂಲ ಹೆಂಗೆ ಹೆಂಗಿದೆಯೋ ಅವ್ರ ಅನುಕೂಲ ತಕ್ಕಾಗೆ ಮಾಡಲಿ ಪಾಪ. ಒಬ್ರಿಗೆ ಬೈಕ್ ಮೇಲೆ ಕ್ರೇಜು, ಒಬ್ರು ಕಾರ್ ಮೇಲೆ ಕ್ರೇಜು, ಇನ್ನೊಬ್ರು ಯಾವುದೋ ಇದ್ರ ಬೈಕು ರ್ಯಾಲಿ ಮೇಲೆ ಕ್ರೇಜ್ ಇರ್ತ, ನಮ್ಗೆ hallikar ಮೇಲೆ ಕ್ರೇಜು. ಏಕಲವ್ಯನ ಮಕ್ಕಳೆಲ್ಲ ಹಿಂಗೆ ಐಟು ಪರ್ಸೆಂಟ್ ಎಲ್ಲ ಬೆಳೆದವ ಸರ್. ತಿರ್ಕವ್ರಿ ನೋಡಿ ಸರ್, ಈಗ ಇವಾಗ ಎರಡಲ್ಲು ಐ ಕಾವೇರಿ ಎರಡಲ್ಲು ಐಟು ಪರ್ಸನಾಲಿಟಿ ನೋಡಿ. ಆಮೇಲೆ ಕೆಲವರು hallikar ಅಂದ್ರೆ ಭಯ ಪಟ್ಕೋತಾರೆ. ಏನಕ್ಕೆ ಭಯ ಪಟ್ಕೋತಾರೆ? ಅಯ್ಯೋ ಹಾಲು ಕರಿ ಎಲ್ಲ ಒದ್ಬಿಡ್ತವೆ ಒದ್ಬಿಡ್ತವೆ hallikar ಒದ್ಬಿಡ್ತವೆ ಅಂತ. ನಾವು ಮಕ್ಕಳಿಂದ ಕುಂತ್ಕೊಂಡು ನೀಟಾಗಿ ಮಕ್ಕಳಿಂದ ಮಕ್ಕಳ ಥರನೇ ಸಾಕೊಂಡ್ರೆ ನೋಡಿ, ಅಯ್ಯೋ hallikar ಸೇರ್ಸಲ್ಲ ಒದ್ಬಿಡ್ತವೆ, ಅದರಿಂದ ಹೊಸ ಜನ ಎದುರ್ಕೋತಾರೆ. ನಾಟಿ ಸಾಕಕ್ಕ ನಾಟಿ ಹಸು ಹಾಲು ಕರಿಯಲ್ಲ ನೋಡಿ, ನಾಟಿ ಹಸು ಒದ್ಬಿಡ್ತವೆ, ದಂಡಕ್ಕೆ ಸೇರ್ಸಲ್ಲ ನೋಡಿ. ನಾವೆಷ್ಟು ಪ್ರೀತಿಯಿಂದ ನೋಡ್ಕೋತೀವಿ ಅಷ್ಟು ಪ್ರೀತಿಯಿಂದ ಇರ್ತವೆ. ಸೀಮಂತ ಮಾಡ್ಬೇಕಾದ್ರೆ ನಮ್ಮ ನೆಂಟ್ರಿಗೆಲ್ಲ ಹೇಳ್ಬೇಕಾರೆ ಏನು ಓರಿ ಕಣಂಗೆ ಕಾಣ್ತದಲ್ಲ, ಏನೋ ಏಕಲವ್ಯನು ಸೇಮ್ ಏಕಲವ್ಯ ಹೆಂಗೈತೆ ಹಂಗೆ ಐತೆ, ಹೈಟು ಪರ್ಸನಾಲಿಟಿ ಮುಂದ್ಗಡೆ ಕಾಲು ಹಂಗೆ ಅದಂಗೆ ಏಕಲವ್ಯ ಹಂಗೆ ಅಂತೀರ. ಆಮೇಲೆ ಇಲ್ಲಿ ಕಟ್ಟಾಕ್ರೆ ನೋಡ್ತಾರೆಲ್ಲ ಓರಿ ಓರಿ ಅಂತ ಕರೆಯೋದು. ಇದು ಗು ನೋಡಿ ಸಣ್ಣ ಮುಖ ಸೇಮ್ ಕಾಣೋದೆಲ್ಲ ಓರಿ ಹಂಗೆ ಸರ್. ಚೆನ್ನಾಗಿ ಬೆಳೆದಾಳೆ ಹೈಟು ಪರ್ಸನಾಲಿಟಿ.
ಸರ್ ಇದು ನೀವೇ ನೋಡ್ಬೋದು, ಇದ್ರ ನಡಿಗೆ ಆಗ್ಲಿ, ಇದು ಬಿರ್ಸಾಗ್ಲಿ, ಇದು ನಡೆಯೋದು, ಅದ್ ನೋಟ ಆಗ್ಬೋದು, ಮನುಷ್ಯನ ಜೊತೆ ಎಷ್ಟು ಬಾಂಡಿಂಗ್ ಬೆಳ್ಕೊಂಡಿದೆ ಅಂತ ನೀವೇ ನೋಡ್ಬೋದು. ಇದು ನಮ್ಮ ದೇಶೀಯ ತಳಿ, ನಮ್ಗೆ ಹೆಮ್ಮೆ ಇದು, ಇದು ನಮ್ಮ ಹೆಮ್ಮೆ ತಳಿ ಇದು. ಅದಕ್ಕೆ ಇದು ಸಂತತಿ ಕಡಿಮೆ ಆಗ್ತಾ ಬರ್ತಾ ಇದೆ. ಈಗ ಇದನ್ನ ಹೆಚ್ಚಿಗೆ ಮಾಡ್ಬೇಕು ನಾವು, ಉಳಿಸ್ಬೇಕು ಇದನ್ನ ನಮ್ಮ ತಳಿ. ಇದ್ರ ಹಾಲೆ ಆಗ್ಬೋದು, ತುಂಬಾ ಒಳ್ಳೇದು ಹೆಲ್ತ್ಗೆ. ಅದರಿಂದ ಇದನ್ನ ಉಳಿಸ್ಬೇಕು ನಾವು. ಯೂತ್ಸು ಫಸ್ಟ್ ಆಗಿ ಇದನ್ನ ಉಳಿಸಿದ್ರೆ ಪ್ರತಿಯೊಂದು ಮನೇಲೂ ಒಂದೊಂದು ಕಟ್ಕೊಂಡ್ರೆ ರೈತರು, ಇದ್ರ ಸಂತತಿನೂ ಹೆಚ್ಚಿಗೆ ಆಗ್ತದೆ ಸರ್.
ಇದು ಮನೇಲೆ ಹುಟ್ಟಿದ್ದು ಕರು ಇದು. ಇದು ಏಕಲವ್ಯನ ಮಗಳು, ಮೊದಲು ಏಕಲವ್ಯನ ಮಗಳು ಮನೇಲೆ ಹುಟ್ಟಿರೋದು ಇದು. ಇದು ಚಿಕ್ಕದ್ರಿಂದ ಮಲ್ಲಿಕಣ್ಣವರು ತುಂಬ ಚೆನ್ನಾಗಿ ಸಾಕಿದ್ದಾರೆ ಚಿಕ್ಕದ್ರಿಂದನೂ. ಈಗ ಇದಕ್ಕೆ ಎರಡಲ್ಲು. ಹೌದು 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 ಇದು ಈಗ ಎರಡಲ್ಲು. ಇದು ಮೊದಲು ಬಂದು ಪ್ಯೂರ್ hallikar ತಳಿ. ಇದು ಎರಡಲ್ಗೆನೆ ನನ್ನ ಇಟ್ಟಿದೆ,
ಹ್ಞೂ.
ನನ್ನ ಇಟ್ಟಿದೆ ಇದು. ನೀವೇ ನೋಡ್ಬೋದು, ಇದ್ರ ಉದ್ದ ಆಗಿರ್ಬೋದು, ಎತ್ತರ ಆಗಿರ್ಬೋದು, ಅದು ನಡೆಯೋ ನೋಟ, ನೋಡೋ ಗತ್ತು ತುಂಬ ಚೆನ್ನಾಗಿದೆ ಸರ್. ಅಲ್ಲಿ ಕಡೆಯವರು ಇದನ್ನ ಚಿಕ್ಕದ್ರಿಂದ ಸ್ವಂತ ಮಗಳು ಥರನೇ ಸಾಕಿರೋದು, ಹೊಸ್ದಾಗೇನು ಹೇಳುವಂಥದ್ದಿಲ್ಲ. ಚಿಕ್ಕದ್ರಿಂದನೂ ಸೀಮಂತ ಮನುಷ್ಯಂಗೆ ಏನು ಮಾಡ್ತಾರೆ ಅದೇ ಥರ ಇದಕ್ಕೂ ಮಾಡಿರೋದು. ಇದು ಕಾವೇರಿ, ಇದಕ್ಕೂ ಸೇಮ್ ಅದೇ ಥರನೇ ಮಾಡಿರೋದು. ನಾವು ಸಹ ಭಾಗವಹಿಸಿದ್ದೋ, ಬಂದಿದ್ದೋ, ನೋಡಿದ್ದೋ, ತುಂಬ ಚೆನ್ನಾಗಿ ಮಾಡಿದ್ರು. ಆ ಮನ್ಸ್ರಿಗೆ ಏನು ಮಾಡ್ತಾರೆ ಡಿಟ್ಟು ಅದೇ ಥರನೇ ಸರ್ ಮಾಡಿರೋದು. ಇದು ಎರಡು ಮುಕ್ಕಾಲು ವರ್ಷ, ಎರಡು ಮುಕ್ಕಾಲು ವರ್ಷದಿಂದ ನೋಡ್ತಾ ಇದ್ದೀನಿ.